ಕನ್ನಡಪ್ರಭ ಮತ್ತು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಆಯುರ್ಭೂಷಣ ಅವಾರ್ಡ್ 2025.
ವೈದ್ಯ ವಿಜ್ಞಾನಕ್ಕಿಂತನೂ ಇನ್ನು ಮುಂದುವರೆದಂತಹ, ಪಾಶ್ಚಿಮಾತ್ಯ ಚಿಕಿತ್ಸಾ ಪದ್ಧತಿಗಳಿಗಿಂತನೂ ಅತ್ಯಂತ ಆಧುನಿಕವಾದಂತಹ ಒಂದು ಪದ್ಧತಿ ಇದು. ವೈದ್ಯ ಪದ್ಧತಿ ಅಷ್ಟೇ ಅಲ್ಲ, ಜೀವನ ಪದ್ಧತಿ ಕೂಡ.
ಕ್ರಿಯೆಗೆ ಪ್ರತಿಕ್ರಿಯೆ ಇರಬೇಕು. ಬಹುತೇಕ ಸ್ಪಂದನೆ ಅನ್ನುವಂಥದ್ದು ಕಡಿಮೆ ಆಗುತ್ತೆ. ನಮ್ಮ ರವಿ ಹೆಗ್ಡೆ ಸರ್ ಈ ಒಂದು ಕಾರ್ಯಕ್ರಮದ ಮೂಲಕ ಮಾಡ್ತಾ ಬರ್ತಾ ಇದ್ದಾರೆ.
ಆಯುರ್ವೇದ ವೈದ್ಯನಾಗಿ ನನಗೆ ಹಲವಾರು ರೀತಿಯ ಕೆಲಸಗಳನ್ನು ಮಾಡುವಂಥ ಭಾಗ್ಯ ನಮಗೆ ಕೊಟ್ಟಿದ್ದಾರೆ. ನಾವು ಅದನ್ನೆಲ್ಲ ಪ್ರಾಮಾಣಿಕವಾಗಿ ಮಾಡಿದ್ದೇನೆಂಬ ಸಂತೋಷ ನನಗಿದೆ.
ಆಯುರ್ಭೂಷಣ ಅವಾರ್ಡ್ 2025, 3 ಗಂಟೆಗೆ.
ಇವತ್ತು ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭ ಪತ್ರಿಕೆಯ ವತಿಯಿಂದ ಆಯುರ್ಭೂಷಣ ಅನ್ನುವಂಥ ಪ್ರಶಸ್ತಿಯನ್ನ ನನಗೆ ನೀಡಿ ಗೌರವಿಸಿದ್ದಾರೆ. ಸೊ ಈ ಒಂದು ಸಾಧನೆ ನನ್ನೊಬ್ಬಳದು ಮಾತ್ರ ಅಲ್ಲ, ನನ್ನ ಹಿಂದೆ ಶಕ್ತಿಯಾಗಿ ನಿಂತಿರ್ತಕ್ಕಂಥ ನಮ್ಮ ಗುರುಗಳಾದ ಶ್ರೀ ಕಪರ್ದಿ ಸಿದ್ಧಲಿಂಗ ಸ್ವಾಮೀಜಿಯವರ ಆಶೀರ್ವಾದ ಮತ್ತು ಈ ಒಂದು ವಿದ್ಯೆಯನ್ನ ಕಲಿಸಿಕೊಟ್ಟಂತ ನಮ್ಮ ಗುರುಗಳಿಂದ ನಾನು ಈ ಒಂದು ಪ್ರಶಸ್ತಿಗೆ ಪಾತ್ರಳಾಗಿದ್ದೀನಿ ಅಂತ ಹೇಳ್ಬೋದು.